ಹಾಯ್ ಎಲ್ರಿಗೂ ನಮಸ್ಕಾರ. ಜೂನಲ್ಲಿ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಮಳೆಗಾಲ ಸ್ಟಾರ್ಟ್ ಆದಾಗ ಜೂನಲ್ಲಿ ಏನಾದ್ರು ಒಳ್ಳೆ ಮಳೆ ಆಯಿತು ಅಂತಂದರೆ ಜುಲೈಯಲ್ಲಿ ಎಲ್ಲ ರೈತರು ಅವರ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತಾರೆ. ಜುಲೈಯಲ್ಲಿ ಎಲ್ಲ ರೈತರು ಆ್ಯಕ್ಟಿವ್ ಆಗಿಬಿಡ್ತಾರೆ. ಏನು ಅಂತ ಅಂದರೆ ಈ ಮಳೆಗಾಲದಲ್ಲಿ ಮೇಯ್ನಾಗಿ ನಾವು ಬೆಳೆ ಬೆಳೆಯೋದೇನು ಅಂತ ಅಂದರೆ ಭತ್ತ. ಭತ್ತ ಎಲ್ಲೆಲ್ಲಿ ಬೆಳೀತಾರೆ ಅವರೆಲ್ಲ ಈ ಟೈಮಲ್ಲಿ ಭತ್ತ ನಾಟಿ ಮಾಡೋಕ್ಕೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಭತ್ತ ಬೆಳೆಯೋಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದು ನೀರು. ಇದನ್ನು ಕೆಲವೊಂದು ಕಡೆ ವರ್ಷದಲ್ಲಿ ಎರಡು ಬೆಳೆಯಾಗಿ ಬೆಳೀತಾರೆ. ಕೆಲವೊಂದು ಕಡೆ ಒಂದೇ ಸಲ, ಅಂದರೆ ನಮ್ಮ ಕಡೆ ಎಲ್ಲ ಮಳೆಗಾಲದಲ್ಲಿ ಮಾತ್ರ ಬೆಳೆಯೋಕ್ಕಾಗುತ್ತೆ. ಯಾಕೆಂದರೆ ಬೇಸಿಗೆಯಲ್ಲಿ ನೀರಿಗೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಕೆಲವೊಂದು ಕಡೆ ಮಳೆ ಬರಲಿಲ್ಲ ಅಂದ್ರೂ ವರ್ಷದಲ್ಲಿ ಎರಡು ಬೆಳೆ ಬೆಳೀತಾರೆ. ಅದಕ್ಕೆ ಮೇಯ್ನ್ ರೀಸನ್ ಏನು ಅಂತಂದರೆ ಇಲ್ಲೆಲ್ಲ ಏನು ಮಳೆ ಆಗಿ ನೀರೆಲ್ಲ ಹೋಗಿ ಡ್ಯಾಮ್ಗೆ ಸೇರ್ಕೊಳ್ಳುತ್ತಲ್ಲ, ಅಲ್ಲಿಂದ ಚಾನಲ್ಗಳ ಮುಖಾಂತರ ಹಳ್ಳಿಗಳಿಗೆ ನೀರು ಹರಿಸ್ತಾರೆ. ಸೊ ಆ ನೀರನ್ನ ಯೂಸ್ ಮಾಡಿಕೊಂಡು ಅಲ್ಲಿ ವರ್ಷದಲ್ಲಿ ಎರಡು ಸಲ ಬೆಳೆ ಬೆಳೀತಾರೆ. ಈ ಭತ್ತ ಬೆಳೆಯೋದನ್ನ ಕೆಲವೊಂದು ಕಡೆ ಭತ್ತ ನಾಟಿ ಮಾಡೋದು ಅಂತ ಕರೀತಾರೆ, ಇನ್ನು ಕೆಲವೊಂದು ಕಡೆ ಭತ್ತ ನೆಟ್ಟಿ ಮಾಡೋದು ಅಂತ ಕರೀತಾರೆ. ಆ ಪ್ಲೇಸ್ಗೆ ತಕ್ಕಂತೆ ಅವಾಗಿಂದ ಯಾವ ಥರ ಕರ್ಕೊಂಬಂದಿರ್ತಾರೆ ಆ ಥರ ಕರೀತಾರೆ. ಇವೆಲ್ಲ ಗದ್ದೆಗಳು ಬೇಸಿಗೆಯಲ್ಲಿ ಒಂದು ಬೆಳೆ ಬೆಳೆದು ಅದಾದಮೇಲೆ ಇದನ್ನು ಹಾಗೆ ಬಿಟ್ಟಿರ್ತೀವಿ. ಈ ಮಳೆಗಾಲ ಸ್ಟಾರ್ಟ್ ಆಗೋವರೆಗೂ, ಮಳೆ ಬರೋವರೆಗೂ ಇದೆಲ್ಲ ಹಾಗೆ ಇರುತ್ತೆ. ನಾವು ಇಲ್ಲಿ ಫಸ್ಟು ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಬದ ಏನಿದೆ ನೋಡಿ, ಇದೆಲ್ಲ ನಡ್ಕೊಂಡು ಹೋಗೋ ದಾರಿ. ಇಲ್ಲಿ ಕೆಲವೊಂದು ಸಲ ನಾವು ಓಪನ್ ಮಾಡಿರ್ತೀವಿ ನೀರು ಹೋಗಲಿ ಅಂತ. ಫಸ್ಟ್ ಇದನ್ನೆಲ್ಲ ಮುಚ್ಕೋಬೇಕು ನೋಡಿ, ಇದೆಲ್ಲ ಫಸ್ಟು ಮುಚ್ಕೋಬೇಕು. ಆಮೇಲೆ ಇಲ್ಲೆಲ್ಲ ಸೈಡೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ನೀರು ಯಾವಾಗಲೂ ಒಂದೇ ಸಮ ಇರಬೇಕು ಅಂತ ಇಲ್ಲ. ಫಸ್ಟು ನಾವು ಕೆಲಸ ಸ್ಟಾರ್ಟ್ ಮಾಡಿದಾಗ ನೀರು ಎಲ್ಲನೂ ಖಾಲಿ ಮಾಡಿ ಫಸ್ಟ್ ಇದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ಟ್ಯಾಕ್ಟ್ರಲ್ಲಿ ಒಂದು ರೌಂಡು ಉಳಿಸ್ಕೋಬೇಕು. ಎಲ್ಲ ಕ್ಲೀನ್ ಮಾಡಿದ ಮೇಲೆ ಗದ್ದೆ ಈ ಥರ ಕಾಣಿಸುತ್ತೆ ನೋಡಿ. ಇದು ಕ್ಲೀನ್ ಮಾಡಿರೋದು, ಇದನ್ನು ರೆಡಿ ಮಾಡಬೇಕು, ಇನ್ನೂ ಕ್ಲೀನ್ ಆಗಿಲ್ಲ. ಕ್ಲೀನ್ ಮಾಡಿದ ಮೇಲೆ ಈ ಥರ ಕಾಣಿಸುತ್ತೆ. ಮೇಯ್ನಾಗಿ ಇನ್ನೊಂದು ಏನು ಪ್ರಾಬ್ಲಮ್ ಅಂತಂದರೆ ಇವಾಗ ಕೆಲಸ ಮಾಡೋಕ್ಕೆ ಜನನೇ ಸಿಗಲ್ಲ. ಯಾಕೆಂದರೆ ನಮ್ಮಂಥ ಹುಡುಗರುಗಳು ಏನು ಮಾಡ್ತೀವಿ, ಮನೆಯವರಿಗೋಸ್ಕರನೋ, ಫ್ಯಾಮಿಲಿಯವರಿಗೋಸ್ಕರನೋ, ಅಕ್ಕಪಕ್ಕ ಮನೆಯವರಿಗೋಸ್ಕರನೋ, ಅಥವಾ ಊರಲ್ಲಿ 4 ಜನ ಇರ್ತಾರಲ್ಲ ಆ 4 ಜನಕ್ಕೋಸ್ಕರನೋ ಅದನ್ನೋ ಒಂದು ಓದ್ಕೊಂಡು ಎಲ್ಲ ಬೆಂಗಳೂರಿಗೆ ಹೋಗಿ ಅಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಎಲ್ಲ ಬೆಂಗಳೂರಿಗೆ ಹೋದರೆ ಇಲ್ಲಿ ಯಾರು ಕೆಲಸ ಮಾಡ್ತಾರೆ ಅಲ್ವಾ? ಇವಾಗ ಇಲ್ಲಿ ಕೆಲಸ ಮಾಡ್ತಿರೋರೆಲ್ಲ ಹಳೆ ತಲೆಗಳು, ಪಾಪ ಅವ್ರಿಗೆಲ್ಲ ವಯಸ್ಸಾಗಿರುತ್ತೆ, ಎಲ್ಲ ಸ್ವಲ್ಪ ಕುಡಿದು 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 ಎಲ್ಲ ವೀಕ್ ಆಗಿರ್ತಾರೆ. ಬಟ್ ಇಲ್ಲಿ ಅವರು ಕೆಲಸ ಮಾಡಬೇಕು ಅಂತ ಅಂದರೆ ಅವರಿಗೆ ಕುಡಿದಾನೆ ಕೆಲಸನೇ ಮಾಡೋಕ್ಕಾಗಲ್ಲ. ಅವರ ಡೈಲಿ ರೂಟೀನ್ ಹೇಗಿರುತ್ತೆ ಗೊತ್ತಾ, ಬೆಳಗ್ಗೆಯಿಂದ ಸಂಜೆವರೆಗೂ? ಇನ್ ಕೇಸ್ ಇವತ್ತೇನಾದ್ರು ಹೇಳಿದರೆ ನಾಳೆಯಿಂದ ಕೆಲ್ಸಕ್ಕೆ ಬಾ ಅಂತ ಅಂದರೆ ಇವತ್ತು ಸಂಜೆನೇ ಒಂದು 90, ನಾಳೆ ಬೆಳಗ್ಗೆ ಟಿಫನ್ ಮಾಡೋಕ್ಕಿಂತ ಮುಂಚೆ ಒಂದು 90, ಟಿಫನ್ ಆದಮೇಲೆ ಒಂದು 90, ಮಧ್ಯಾಹ್ನ ಊಟಕ್ಕೆ ಮುಂಚೆ ಒಂದು 90, ಊಟ ಆದಮೇಲೆ ಒಂದು 90, ಕೆಲಸ ಮುಗಿದ್ಮೇಲೆ ಸಂಜೆ ಒಂದು 90, ಸಂಜೆ ಮಲಗೋಕ್ಕಿಂತ ಮುಂಚೆ ಒಂದು 90. ಇವರ ಅರ್ಧದಿಂದ ಮುಕ್ಕಾಲು ಸಂಬಳ ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ 90 ಕುಡಿದು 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 ಅಲ್ಲಿನೇ ಖಾಲಿ ಆಗೋಗಿರುತ್ತೆ. ಹೋಗ್ಲಿ ಬಿಡಿ, ಇವಾಗ ವಿಡಿಯೋ ಕಂಟಿನ್ಯೂ ಮಾಡೋಣ. ಇವಾಗ ಫಸ್ಟ್ ನಾವು ಇಲ್ಲಿ ಭತ್ತ ಹಾಕಬೇಕು ಅಂತಂದರೆ ನಾವು ಬೀಜದ ಭತ್ತ ತೊಗೊಂಬರ್ಬೇಕು ಫಸ್ಟು. ಅದನ್ನು ತೊಗೊಂಡು ಬರೋಣ ಬನ್ನಿ.
ಹಲೋ, ಹಾಂ ಹೇಳಿ.
ಸಾಮ್ರಾಟ್, ಕೃಷ್ಣ, ಕಲ್ಕಿ,
ಹಾಂ, ಇಲ್ಲೇ ಕೊಟ್ಬಿಡ್ತೀನಿ ಬಿಡು.
ಅದು ನೆನ್ನೆ ಮಾತಾಡಿದ್ನಲ್ಲ ಗುಲ್ಬರ್ಗದ ಒಬ್ರು ಕಾಲ್ ಮಾಡಿದ್ರು ನೆನ್ನೆ.
ಟಿಪುಟಿ, ಅಮೋಘ, ಜನ ಸೂಪರ್, ಓಂಕಾರ್, ಸಂಧ್ಯಾ.
ಹ್ಞೂ.
ಭತ್ತಗಳಲ್ಲಿ ಸ್ಥಳೀಯ ತಳಿಗಳು ಮತ್ತು ಸುಧಾರಿತ ತಳಿಗಳು, ಹೈಬ್ರಿಡ್ ತಳಿಗಳಂತ ಬರ್ತವೆ.
ಹಾಂ. ಹ್ಞೂ ಹ್ಞೂ
ಈಗ ನಾವು ಮಾರ್ತಾ ಇರೋದು ಇಲ್ಲಿ ಸುಧಾರಿತ ತಳಿಗಳು ಅಂತ ಹೇಳ್ತೀವಿ, ಇಂಪ್ರೂವ್ಡ್ ವೆರೈಟಿಗಳು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈಗ ಸಣ್ಣ ಮಧು ಅಂತ ಹೇಳ್ತೀವಲ್ಲ, ಇವೆಲ್ಲ ನೋಡಿ ಇಲ್ಲಿ ರಿಸರ್ಚ್ ಪ್ಯಾಡಿಗಳು ಇವೆಲ್ಲವ.
ಹಾಂ.
ಅಂದರೆ ಇವು ಇಂಪ್ರೂವ್ಡ್ ವೆರೈಟಿಗಳು ಇವು ಭತ್ತಗಳು ನೋಡಿ, ಇವೆಲ್ಲ
ಓಕೆ.
ರಿಸರ್ಚ್ ಪ್ಯಾಡಿಗಳು ಇವು. ಇವು 10 kg 1 ಎಕರೆ ಬರ್ತವೆ ಇವು.
ಹ್ಞೂ.
ಇನ್ನು ಹೈಬ್ರಿಡ್ ತಳಿಗಳು ಅಂತ ಹೇಳಿದ್ರೆ ಒಂದೊಂದೇ ಸಸಿ ನಾಟಿ ಮಾಡ್ಬೇಕು ಅವು.
ಹಾಂ
ಅವು 6 kg 1 ಎಕರೆಗೆ.
ಹಾಂ
ಇನ್ನೊಂದು ಸ್ಥಳೀಯ ತಳಿಗಳಂತ ಹೇಳಿದ್ರೆ ಈ ಲೋಕಲ್ ಬಾಂಗ್ಲಾ ರೈಸು, ರಾಜ್ಮುಡಿ, ರಾಜ್ಭೋಗ ಇವು ಬರ್ತಾರೆ.
ಹಾಂ. ರಾಜ್ಮುಡಿ. ಹಾಂ.
ಅವೆಲ್ಲವ ಲೋಕಲ್ ಅಂದ್ರೆ ಅವೆಲ್ಲ ರೈತರು ಬೆಳೆದಿರ್ತಾರಲ್ಲ, ತಗೊಂಡು ಇದು ಮಾಡ್ಕೋತಾರೆ.
ಹೌದಾ?
ಇವೆಲ್ಲ 10 kg ಕಂಪ್ನಿಯಿಂದ ಪ್ಯಾಕ್ ಮಾಡಿ 1 ಎಕರೆ ಇದಾಗಿ ಇಳುವರಿ ಚೆನ್ನಾಗಿ ಬರ್ತವೆ ಇವು.
ಇಳುವರಿ ಚೆನ್ನಾಗಿ.
ಇಳುವರಿ
ಊಟಕ್ಕೆಲ್ಲ ಯಾವುದು ಚೆನ್ನಾಗಿ?
ಸರ್ ಎಲ್ಲ ಈ ಸಣ್ಣ ಮಧು ಎಲ್ಲವೆಲ್ಲ ಊಟಕ್ಕೆ ಹೋಗೋದು ಜಾಸ್ತಿ.
ಹಾಂ.
ಸಣ್ಣ ಮಧು ಅನ್ನೋದು ಎಲ್ಲ ಇದೊಂದು ಸ್ವಲ್ಪ ಬ್ರ್ಯಾಂಡ್ ಜಾಸ್ತಿ ಆಗ್ಬಿಟ್ಟಿದೆ ಇದು ಸಣ್ಣ ಮಧು ಅನ್ನೋದು.
ಹ್ಞೂ. ಹೌದು.
ಇನ್ನು ಇದನ್ನ ಇಟ್ಕೊಂಡು ಎಲ್ಲ ಸುಮಾರು ಅಲೇಖ್ಯ, ಸಾಮ್ರಾಟ್ ಅಂತ ಹೆಸರುಗಳು ತುಂಬ ಇದೆ, ಸಾವಿರಾರು ಇದೆ.
ಹ್ಞೂ.
ಎಲ್ಲ 10 kg ಬೇಕಾದ್ರೆ ಒಂದೊಂದು ಕಂಪ್ನಿ ಒಂದೊಂದು ಬ್ರ್ಯಾಂಡಲ್ಲಿ ಇಟ್ಕೊಂಡು ಮಾರಾಟ ಮಾಡ್ತಾರೆ.
ಇದು ಕಂಪ್ನಿಯಿಂದನೇ ಪ್ಯಾಕಾಗಿ ಬರುತ್ತಲ್ಲ 10 kg bag.
ಹೌದು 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 ಹೌದು. ಎಲ್ಲ
ಅದು ಒಳಗಡೆ ಈಗ ಬೀಜದ ಭತ್ತಕ್ಕೆ ಅದಕ್ಕೆ ಏನಾದ್ರು ಮಿಕ್ಸ್ ಮಾಡಿರ್ತಾರ?
ಸೀ ಟ್ರೀಟ್ಮೆಂಟ್ ಮಾಡಿ ಬೀಜೋಪಚಾರ ಮಾಡಿ ಕಳ್ಸಿರ್ತಾರೆ.
ಹಾಂ.
ಇಲ್ಲಿ ಮತ್ತೆ ನಾವು ಅವ್ರ ಬೀಜ ಹಾಳಾಗ್ದಂಗೆ ಮಾತ್ರ ಪ್ಯಾಕ್ ಮಾಡಿರ್ತಾರೆ. ನಾವು ಇಲ್ಲೊಂದ್ಸಲ ಬೀಜೋಪಚಾರ ಮಾಡ್ಕೋಬೇಕು ಆಕ್ಚುಲಿ.
ಓಕೆ, ಮಾಡಬೇಕು.
ಕೆಲವರು ಮಾಡ್ಕೊಳ್ಳಲ್ಲ, ಕೆಲವರು ಹಂಗೆ ಹಾಕ್ತಾರೆ.
ಅವರಂದ್ರೆ ಇದೇನು ಹಾಳಾಗಬಾರ್ದು ಅಂತ ಒಳಗಡೆ ಇದು ಹಾಕ್ಬಿಟ್ಟು ಕೊಟ್ಟಿರ್ತಾರೆ ಒಂದು ಕೆಮಿಕಲ್.
ಒಳಗೆ ಬೀಜ ಹಾಳಾಗ್ದಂಗೆ ಕುಟ್ಟೆ ಬರ್ದಂಗೆ ಮಾಡಿರ್ತಾರೆ.
ಹಾಂ, ಆಯ್ತು.
ಹಾಂ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.